ಯಾರು ಆಸೆ ಬಿಡಲ್ಲ. ಅದಕ್ಕೆ ಬಾಬಾ ಕೇಳ್ತಾರೆ, ಅವನ್ ಮತ್ ನನ್ನ ಸಹೋದರ ತೆಂಗಿನಕಾಯಿ ಕೊಟ್ಟಿದ್ನಲ್ಲ, ಎಲ್ಲಿತ್ತು ಕೊಡೋದನ್ನ? ಅವ್ರು ಇಲ್ಲ, ತಪ್ಪಾಯ್ತು ಸ್ವಾಮಿ, ನಾವು ಅದನ್ನು ತಿಂದ್ಬಿಟ್ವಿ. ಹೋಗ್ಲಿ ಬಿಡ, ಚಲೋನ ಆಗ್ಲಿ ಕೆಟ್ಟದ್ದಾಗ್ಲಿ ನಿನಗ ಅದ್ರದ್ದು ಜವಾಬ್ದಾರಿ ಏನಿತ್ತು ನನ್ನ ಕಡೆ ತಂದು ಕೊಡೋದು ಅಷ್ಟೇ ಇತ್ತು. ಸತ್ಕರ್ಮವೇ ಆಗಲಿ ದುಷ್ಕರ್ಮವೇ ಆಗಲಿ ಜವಾಬ್ದಾರಿ ತಗೋಬೇಡ, ನಿನ್ನ ಕೆಲಸ ಅಷ್ಟೇ ನೀನು ಮಾಡು ಅಂತ ಹೇಳಿ ಮತ್ತೆ ಹೊಳೆ ಧೈರ್ಯ ಹೇಳ್ತಾರಂತೆ. ಆ ಟೆಂಬೆ ಸ್ವಾಮಿ ಯಾರು ಅಂತಂದ್ರೆ ವಾಸುದೇವಾನಂದ ಸರಸ್ವತಿ. ಬರೀ 60 ವರ್ಷ ಬದುಕಿದ್ರು, ಬಹಳ ದೊಡ್ಡ ಯೋಗಿ. ಇಲ್ಲಿ ಗಾಣಗಾಪುರ, ಆಮೇಲೆ ಕುರುವಗಡ್ಡೆ ಅಂತದ, ನೀವು ರಾಯಚೂರು ಹತ್ರ ಹೋದ್ರೆ ಹೋಗ್ರಿ, ದತ್ತಾತ್ರೇಯನ ಭಕ್ತರಿಗೆ ಬಹಳ ದೊಡ್ಡ ಪವಿತ್ರವಾದಂಥ ಕ್ಷೇತ್ರ ಅದು. ದತ್ತಾತ್ರೇಯನ ಅವತಾರ ಶ್ರೀಪಾದ ಶ್ರೀವಲ್ಲಭರು ಅಲ್ಲಿ ಕುಂತು ತಪಸ್ಸು ಮಾಡಿ ಹೋಗ್ಯಾರ. ಅವ್ರ ಜಗ ಐತಲ್ಲಿ, ಆ ಜಗದ ಮೇಲೆನ ಆ ಜಗ ಹಿಂಗೆ ಸೌದೈತಿ. ಈಗ ನೀವು ಹೆಂಗೆ ಕೊಡ ಇಟ್ರೆ ನೆಲ ಸವಿತೈತಲ್ಲ, ಹಂಗೆ ಸೌದೈತಿ ಅವ್ರು ತಪಸ್ಸು ಮಾಡಿದ ಜಗ ಅದು. ಶ್ರೀಪಾದ ಶ್ರೀವಲ್ಲಭರು ಸಾಯಿ ಇದು ದತ್ತಾವತಾರಿಗಳು, ಅವರು ತಪಸ್ಸು ಮಾಡಿದ ಜಾಗ ಅದು. ಅಲ್ಲಿ ಇವ್ರು ಕುಂತ್ಕೊಂಡು ಒಂದು 12 ವರ್ಷ ತಪಸ್ಸು ಮಾಡ್ತಾರೆ ಟೆಂಬೆ ಸ್ವಾಮಿಗಳು. ಎಂಥ ದೊಡ್ಡ ಸಾಧಕ ಅಂತಂದ್ರೆ ಅವರು ಅಶ್ವತ್ಥಾಮ ಚಿರಂಜೀವಿ ಅಂತ ಏನು ಹೇಳ್ತೀವಲ್ಲ, ಅವ್ರಿಗೆಲ್ಲ ಭೇಟಿಯಾಗಿದ್ರಂತವ್ರು. ಇದನ್ನೆಲ್ಲ ಓದಿದೆ ನಾನು. ಎಷ್ಟು ದೊಡ್ಡ ವ್ಯಕ್ತಿ ಇರಬೇಕು ಅವರು. ಇದನ್ನ ಈ ತೆಂಗಿನಕಾಯಿಯನ್ನು ಕೊಟ್ಟು ಕಳ್ಸಿರ್ತಾರೆ. ಅವ್ರು ಕುರುವಗಡ್ಡೆಯೊಳಗೆ ಅವರು ಒಂದು ಸಣ್ಣ ಗವಿ ಟೈಪ್ ಐತಿ. ನೀವು ಯಾರು ಹೋದ್ರೆ ರಾಯಚೂರು ಕಡೆ ಹೋದ್ರೆ ಹೋಗಿ ಬರ್ರಿ, ರಾಯಚೂರದಿಂದ ಬರೀ 30 ಕಿಲೋಮೀಟರ್ ಐತೆ ಅಷ್ಟೇ ಅದು ಕುರುವಗಡ್ಡೆ, ಕುರುವಾಪುರನು ಅಂತಾರೆ, ಕುರುವಗಡ್ಡೆ ಅಂತ. ಅಲ್ಲಿ ಕೂಡ ಅವ್ರದ್ದು ತಪಸ್ಸು ಮಾಡಿದಂಥ ಜಾಗ ಅದು. ಅಂಥ ಟೇಂಬೆ ಸ್ವಾಮಿಗಳು ಇದನ್ನು ಕೊಟ್ಟು ಕಳಿಸಿರ್ತಾರೆ. ಮುಂದೆ ಗೋವಾದಾಗ ಸಹಿತ ಅವರು ಎಲ್ಲ ಕ್ಷೇತ್ರಗಳು ಮಠಗಳು ಅದಾವರು. ಹಾಗೆ ಇನ್ನೊಬ್ಬರು ದುರಂಧರ್ ಅಂತ ಒಬ್ರು ಇರ್ತಾರೆ, ಬಾಳಾರಾಮ್ ದುರಂಧರ್ ಅಂತ. ಅವರು ಹೈಕೋರ್ಟ್ ಅಡ್ವೊಕೇಟ್ ಇರ್ತಾರೆ. ಮತ್ತು ಅಲ್ಲಿ ಬಾಂಬೆದೊಳಗೆ ಒಂದು ಲಾ ಕಾಲೇಜ್ ಐತೆ, ಲಾ ಕಾಲೇಜ್ ಪ್ರಿನ್ಸಿಪಾಲನ್ನು ಇರ್ತಾರೆ. ಆ ಪ್ರಿನ್ಸಿಪಾಲ್ ಕೀ ಮಾಡಿ ಅವ್ರು ಬಾಬಾರನ್ನ ಭೇಟಿ ಯಾಕಂತ ಹೇಳೋ ಬಂದ ಹೊತ್ನ್ಯಾಗ ಬಾಬಾ ಅವ್ರಿಗೆ ಚಿಲ್ಮಿ ಸೇತಿರ್ತಾರೆ, ತಗೋರಿ ನೀವು ಒಂದಿಷ್ಟು ಹಚ್ಚಿರಿ ಇದನ್ನಂತ. ಅವ್ರಿಗೆ ಆಶ್ಚರ್ಯ ಆಗ್ತದೆ, ನಾನು ಹೆಂಗೆ ಇದು ಮಾಡಲಿ, ಸುಮ್ಮನೆ ತಗೋ ಇದನ್ನು ಹಚ್ಚಿ ಅಂತ ಹೇಳಿ. ಒಂದು 2-3 ಸತಿ ಅದು ಜುರಿ ಜಗ್ಗಿ ಬಿಟ್ರೆ ಅವ್ರಿಗೆ ಬಹಳ ವರ್ಷದಿಂದ ಕೆಮ್ಮಿರ್ತದೆ. ಆ ಕೆಮ್ಮು ಹೆಂಗೆ ಯಾವಾಗ ಇವ್ರು ಹಂಗೆ ಚಿಲ್ಮಿ ಸೇತ್ತಾರ ಹಂಗೆ ಹೋಗ್ಬಿಡ್ತೈತೆ. ಮತ್ತೆ 6 ವರ್ಷ ಆದ್ಮೇಲೆ ಯಾವಾಗ ಬರ್ತೈತೆ ಅಂದ್ರೆ ಅವತ್ತಿನ ದಿವಸನೇ ಬಾಬಾ ದೇಹ ಬಿಟ್ಟಿರ್ತಾರೆ. ಅವತ್ತು ಹೊಳ್ಳಿ ಮತ್ತೆ ಅವ್ರಿಗೆ ದಮ್ಮು ಕೊಡ್ತದ. ಇದು ಎಂಥ ಅವಿಸ್ಮರಣೀಯವಾದಂಥ ಘಟನೆ ನೋಡಿ. ಬಾಬಾರವರ ಚಿಲ್ಮಿ ಸೇದಿದ್ರೆ ಹಿಂಗಾಗ್ತದೆ. ಇದನ್ನು ಕಾಪರ್ಡೆ ಸಾಹೇಬರು, ಅವರು ವಕೀಲರು, ಪ್ರಸಿದ್ಧ ವಕೀಲರು, ಅವರು ಕೂಡ ತಮ್ಮ ಡೈರಿ ಅಂತ ಬರ್ತಾರೆ, ಶಿರ್ಡಿ ಡೈರಿ ಅಂತ ಬರ್ತಾರೆ. ಅದರೊಳಗೆ ಅವರು ಬರೀತಾರೆ, ಅವ್ರಿಗೊಮ್ಮೆ ಚಿಲ್ಮಿ ಸೇದ ಹೊತ್ನ್ಯಾಗ ಬಾಬಾ ಅವ್ರಿಗೂ ಬಾಜಿಯಾರು ಇರ್ತಾರೆ, ಅವ್ರಿಗೆ ನೀವು ಹಚ್ಚಿರಿ ಅಂತ ಹೇಳಿ ಕೊಡ್ತಿರ್ತಾರೆ. ಕೊಡೋ ಹೊತ್ನ್ಯಾಗ ಅವ್ರಿಗೆ ಹೇಳ್ತಾರೆ, ನಾನು ಇವತ್ತು ಬಾಬಾ ಕೊಟ್ಟಂಥ ಚಿಲುಮಿನ ಸೇದಿದೆ. ಏನೋ ಏನೋ ನನ್ನ ಮನಸ್ಸಿನಾಗ ಇದ್ದದ್ದು ಎಲ್ಲ ಡೌಟ್ಗಳು ಹೋಗ್ಬಿಟ್ಟು ಅಂತ ಬರೀತಾರ ಆ ಡೈರಿ ಒಳಗೆ. ಒಂದ್ಸರ್ತಿ ಬಾಬಾ ಹೇಳ್ತಾರಂತವ್ರಿಗೆ, ಏ ಇದು ಏನು ಬಾ, ನಮ್ಮ ದೇಶದ ತಂಬಾಕು ಭಾಳ ಕಹಿ ಐತಿ ಬಿಡೋ ಮಾರಾಯ ಅಂತ. ಅಂದೊತ್ನ್ಯಾಗ ಅವ್ರಿಗೆ ದೊಡ್ಡ ಪ್ರತಿಷ್ಠೆ ಆಯ್ತದ. ಏ ನಾನು ಅಗದಿ ಇಂಪೋರ್ಟೆಡ್ ಬಾಬಾ ತರಿಸ್ಕೊಡ್ತೀನಿ, ಏನೋ ಬ್ರೆಜಿಲಿಂದ ಏನೋ ತಂಬಾಕು ತರಿಸಿ ಅದನ್ನು ತೊಗೊಂಡು ಹೋಗ್ತಾರೆ ಒಂದ್ಸತಿ. ಬಾಬಾ ನಾನು ಬ್ರೆಜಿಲಿಂದ ತರಿಸಿ ನೋಡ್ರಿ ತಂಬಾಕಿದೆ, ಹೌದೇನು ತಾಯಿಲ್ಲ ಅಂತೇಳಿ ತೊಗೊಂಡು ಹಚ್ತಾರೆ. ಆಮ್ಯಾಗ ಏ ನಮ್ದ ನಮಗೆ ಬರೋಬ್ಬರಿ ಬಿಡೋ ಮರ, ಇದು ಬೇಡ ಅಂತೇಳಿ ಬಿಟ್ಬಿಡ್ತಾರೆ. ಇದನ್ನ ಮಾಡೋದು ಇಂಥ ಅನುಭವಗಳು ಅವ್ರಿಗೆ ಆಗ್ತಿರ್ತಾವ. ಬಂಧುಗಳೇ, ಅನ್ಯ ವಿಷಯಗಳಲ್ಲಿ ನಮ್ಮ ಮನಸ್ಸು ಹರಿಯದಿರಲಿ, ಸಾಯಿಬಾಬಾರವರ ದಿವ್ಯ ಚರಣಗಳಲ್ಲಿ ಅದು ಒಂದಾಗಲಿ, ಚರಣಗಳಲ್ಲಿ ಒಂದಾಗಲಿ. ಅಗಾಧ ಲೀಲೆಗಳನ್ನು ನೀವೆಲ್ಲಾನು ಪಠಿಸ್ರಿ ಅಂತ, ಸಾಯಿಬಾಬಾರವರ ಚರಣಗಳಲ್ಲಿ ಲೀನವಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡುವ ಹೊತ್ನ್ಯಾಗ ಈ ಪಾದಗಳ ಬಗ್ಗೆ ಒಂದು ಕತೆ ಬರ್ತದೆ. ಒಬ್ಬ ದೊಡ್ಡ ಸ್ವಾಮಿಗಳಿರ್ತಾರೆ, ಅವ್ರ ಹತ್ರ ಒಬ್ಬ ಭಕ್ತ ಹೋಗ್ತಾನೆ. ನನ್ನ ಮಗಳದ್ದು ಲಗ್ನ ಬಂದೈತ್ರಿ, ನನಗೆ ಸ್ವಲ್ಪ ದುಡ್ಡು ಬೇಕು, ಹೆಂಗಾರ ಮಾಡಿ ನೀವು ನನಗೆ ಆಶೀರ್ವಾದ ಮಾಡ್ರಿ ಅಂತ. ಹೌದೇನಾ, ನಾಳೆ ಬಾ ಅಂತ ಹೇಳ್ತಾರೆ. ನಾಳೆ ಬಾ ಅಂತ. ಅವ ಮರುದಿವ್ಸ ಹೋಗ್ತಾನೆ, ಏನೋ ದೊಡ್ಡ ರೊಕ್ಕ ಕೊಡ್ತಾರೆ ಬಿಡು ನನಗೆ ಅಂತೇಳಿ. ಹೋದ್ರೆ ಅವ್ರಿಗೇನು ಕಟ್ಟಿಗೆ ಏನು ಪಾದರಕ್ಷೆಗಳು ಇರ್ತಾವಲ್ಲ, ನೀವು ಆಮೇಲೆ ಹೇಳ್ರಿ ಪಾದರಕ್ಷೆಗಳ ಬಗ್ಗೆ ಮಣಕೊಡೋ ಜನ. ಅದನ್ನ ಪಾದರಕ್ಷೆಗಳು ಕಟ್ಟಿಗೆ ಇರ್ತಾವು, ಅದನ್ನ ತಗೊಂಡು ಹೇಳಿ ಇದನ್ನು ಒಯ್ದು ಬಿಡಪ್ಪ ನೀನು ಅಂತ ಕೇಳ್ತಾವ. ಅವಾಗ ಇದು ಜಲ್ ಅಂತ ನಾನು ಕೇಳಿ ದೊಡ್ಡ ರೊಕ್ಕ ಕೊಡ್ತಾರ ಬಿಡು ಅಂತ ನಾನು ಅನ್ಕೊಂಡೇನಿ, ಇವ್ರ ಕಟ್ಟಿಗೆ ಪಾದರಕ್ಷೆ ಇದನ್ನ ತಗೊಂಡು ಏನು ಮಾಡ್ಲ, ಇರ್ಲಿ ಮಹಾತ್ಮರು ಕೊಟ್ಟಾರ ಅಂತ ಹೇಳಿ ಅದನ್ನು ತಲೆ ಮೇಲೆ ಇಟ್ಕೊಂಡು ಹೋಗ್ತಾನೆ. ಇದು ಸುಮಾರು ಶತಮಾನಗಳ ಹಿಂದೆ ನಡೆದಂಥ ಕಥೆ ಇದು. ಅದನ್ನು ತಗೊಂಡು ಹೋಗ್ಬೇಕಾದ್ರೆ ಅಲ್ಲಿ ಅಮೀರ್ ಖುಸ್ರು ಬರ್ತಾನೆ. ಅಮೀರ್ ಖುಸ್ರುಗೆ ಗೊತ್ತಾಗ್ತದೆ, ಏ ನನ್ನ ಗುರುಗಳು ಇಲ್ಲಿ ಎಲ್ಲೇ ಅದಾರೆ, ನನಗೆ ವಾಸನೆ ಬರಾಕತೈತಿ, ಎಲ್ಲಿ ಅದಾರ ನೋಡ್ರಿ, ಎಲ್ಲಿ ಅದಾರ ನೋಡ್ರಿ. ಇಲ್ರಿ ಇಲ್ಲಿ ಯಾರೂ ಇಲ್ಲ, ಯಾವ ನಿಮ್ಮ ಗುರುಗಳು ಸಹಿತ ಯಾರು ಕಾಣುವಲ್ರಿ ಇಲ್ಲಿ. ಏ ನನಗೆ ಗೊತ್ತಾಯ್ತು ಎಷ್ಟು ಗುರುನಿಷ್ಠೆ ಅನ್ನೋದು ನೋಡ್ರಿ. ಅವ್ರ ಪಾದರಕ್ಷೆಗಳನ್ನು ಇವನ್ ತೊಗೊಂಡು ಹೋಗ್ತಿರ್ತಾನ, ಅದ್ರ ಸ್ಮೆಲ್ಲಿಗೆ ಅವ್ರು ಗುರ್ತಾ ಇರ್ತಾರ. ಇಲ್ಲ ನಮ್ಮ ಗುರುಗಳಿಗೆ ಸಂಬಂಧಿಸಿದಂತೆ ಯಾವುದೋ ವಸ್ತು ಇಲ್ಲಿ ಸಮೀಪ ಐತಿ, ಇಲ್ಲಕಂದ್ರ ಅದು ಪಾದರಕ್ಷೆ ಇದು ಒಂದು ನನಗೆ ವಾಸನೆ ಬರಕ್ಕೆ ಶಕ್ಯನೇ ಇಲ್ಲ ಅಂತ ಹೇಳಿ ಹೇಳಿ ಸುವಾಸನೆ ಬರ್ತಿರ್ತದ. ಅವಾಗ ಅವನಿಗೆ ಭೇಟಿ ಆಗ್ತಾನೆ, ಕೇಳ್ತಾನ, ಇವ ತಲೆ ಮೇಲೆ ಪಾದ ಇಟ್ಕೊಂಡಿರ್ತಾನ, ಈ ಎಲ್ಲಿಂದ ತೊಗೊಂಬಂದಿ ಇವನ್ನ? ಇಲ್ರಿ ಬಾಬಾರ ಹತ್ರ ಹೋಗಿದ್ದೆ, ಅವ್ರು ಕೊಟ್ರು. ಓ ಭಾಳ ಚಲೋ, ಅವರ ಕೊಟ್ರ ನಿನಗಂತ? ಹೌದ್ರಿ ಅವರ ಕೊಟ್ರ. ಮತ್ತೆ ಇದನ್ನ ಏನಾರ ನಿನಗೆ ಮಾರ್ಬೇಕಂತ ಇಷ್ಟ ಐತನ ಅಂತ ಕೇಳ್ತಾವ. ಇವಂಗ ಮೊದ್ಲ ರೊಕ್ಕ ಬೇಕಾಗಿತ್ತೆ. ಏ ಮಾರಾಯ ಒಬ್ರು ಗಿರಾಕಿ ಸಿಕ್ಕರು ಚಲೋ ಆತಂತ ಏ ತೊಗೊಂಡೋಗ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ಒಂಟಿ ಮ್ಯಾಗ ಅವಾಗೆಲ್ಲ ಒಂಟಿ ಮ್ಯಾಗೆಲ್ಲ ವಸ್ತ್ರಗಳನ್ನು ವಜ್ರ ವೈಡೂರ್ಯಗಳನ್ನು ಒಯ್ತಿದ್ರು. ಅವಾಗೇ ನಿಲ್ಲಿಸಿಲ್ಲ, ಅಲ್ಲಿ 4 ಒಂಟೆ ಅದಾವ, 4 ಒಂಟಿ ಮ್ಯಾಗ ಇದ್ದಿದ್ದು ಎಲ್ಲಾನು ಆಭರಣಗಳನ್ನು ಅವ್ನು ಕೊಟ್ಬಿಡ್ರಿ ಒಯ್ಲಿ, ನನಗೆ ಇವು ಪಾದರಕ್ಷೆ ಅಷ್ಟೇ ಹೊಳ್ಕೊಡು, ನಮ್ಮ ಗುರುಗಳ ಪಾದರಕ್ಷೆ ಅವು, ಅದನ್ನು ಒಯ್ತೀನಿ ಅಂತೇಳಿ ತೊಗೊಂಡು ಹೋಗ್ತಾನೆ. ತೊಗೊಂಡು ಹೋಗಿ ಭಕ್ತ ಅಮೀರ್ ಖುಸ್ರು ಅದನ್ನು ತೊಗೊಂಡು ಹೋಗಿ ಮತ್ತೆ ಗುರುಗಳ ಹತ್ರ ಇಡ್ತಾನೆ. ಏನಪ್ಪ ಅಂತ ಅಂದ್ಕೊಳ್ಳಿ, ನಿಮ್ಮ ಪಾದರಕ್ಷೆಗಳು ಸ್ವಾಮಿ ಹೊಳ್ಳಿ ತೊಗೊಂಡು ಬಂದೇನೆ. ಓ ಹೌದನ, ಎಷ್ಟಕ್ಕೂ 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 ಹೋದವು ಅಂತ ಕೇಳ್ತಾರೆ. ಏ ಇಲ್ರಿ, ನಾನು 4 ಒಂಟಿ ಮ್ಯಾಗ ಇದ್ದಿದ್ದು ಏನು ಸಾಮಾನಿದವಲ್ಲ ಹಂಗೆ ಕೊಟ್ಟೇನು ಅವನಿಗೆ. ಏ ಅಡ್ಡಿಲ್ಲ, ಭಾಳ ಸವಿದ್ರಾಗ ಸಿಕ್ಕವಲ್ಲ ನಿನಗೆ ಅವನು ಅಂತ ಜಾಸ್ತಿ ಮಾಡ್ತಾರೆ. ಅಂದರೆ ಗುರುವಿನ ಪಾದರಕ್ಷೆಗಳಿಗೆ ಕೂಡ ಅಷ್ಟು ನಾವು ಇದನ್ನು ಕೊಡಬೇಕು, ಗೌರವವನ್ನು ಕೊಡಬೇಕು ಅಂತ ಹೇಳ್ತಾ ಅವರ ಪಾದಗಳಲ್ಲಿ ನಾವು ಲೀನರಾಗೋಣ, ನಮ್ಮ ಮನಸ್ಸುಗಳನ್ನು ಲೀನರಾಗೋಣ. ನಾವು ಸಾಯಿಬಾಬಾ ಸಚ್ಚರಿತ್ರೆಯನ್ನು ಈಗ ಒಂದು ವಾರದ ಪೂರ್ತಿ ದಿನ ಕೇಳಿದ್ವಿ ನಾವು. ಇದನ್ನು ಓದ್ಬೇಕಾದ್ರೂ ಸಹಿತ ನೀವು ಪುಸ್ತಕನ ಇಲ್ಲಿ ಸಿಗ್ತದೆ ನಮ್ಮ ಮಂದಿರದೊಳಗೆ, ತಗೊಂಡು ಭಕ್ತಿಯಿಂದ ಒಂದು ವಾರದವರೆಗೆ ನೀವು ಇದನ್ನು ಪಠಣ ಮಾಡಿದರೆ ನೀವೇನು ಸಂಕಲ್ಪ ಮಾಡ್ತೀರಿ, ಭಾಳ ನೀವು ಎಷ್ಟು ನಿಷ್ಠೆಯಿಂದ ನೀವು ಪ್ರಯತ್ನ ಮಾಡ್ತೀರಿ ಅಷ್ಟೇ ನಿಷ್ಠೆಯಿಂದ ನಿಮ್ಮ ಪ್ರಾರ್ಥನೆಗಳು ಈಡೇರ್ತವೆ ಅಂತಷ್ಟೇ ನಾನು ಹೇಳ್ಬೋದು. ಈಗ ನೀವು ಪೋಸ್ಟ್ ಮಾಡ್ಬೇಕಂದ್ರೆ ಬೇರೆ ಬೇರೆ ಇರ್ತಾವೆ. ಒಂದು ಬರೀ ಪೋಸ್ಟ್ ಮಾಡ್ತೀರಿ, ಒಂದು ರೆಕಾರ್ಡೆಡ್ ಡೆಲಿವರಿ ಮಾಡ್ತೀರಿ, ಒಂದು ರಿಜಿಸ್ಟರ್ ಪೋಸ್ಟ್ ಮಾಡ್ತೀರಿ, ಒಂದು ಸ್ಪೀಡ್ ಪೋಸ್ಟ್ ಮಾಡ್ತೀರಿ. ಹಂಗೆ ನೀವು ಹೆಂಗೆ ಪೋಸ್ಟ್ ಮಾಡೋದ್ರೊಳಗೆ ಪದ್ಧತಿ ಅದಾವು, ಹಂಗೆ ನೀವು ಭಕ್ತಿದೊಳಗೂ ಪದ್ಧತಿ ಅದಾವ. ನೀವು ರಿಜಿಸ್ಟರ್ಡ್ ಪೋಸ್ಟ್ ಮಾಡ್ರಿ, 100ಕ್ಕೆ 100 ನಿಮಗೆ ಬರ್ತೈತೆ. ಹಾಗೆ ನೀವು ಸಚ್ಚರಿತ್ರೆಯನ್ನು ಪಾರಾಯಣ ಮಾಡಬೇಕು. ಆಗಲಿಲ್ಲ ಅಂತಂದರೆ ರಾಮನವಮಿ, ಒಂದು ಗುರು ಪೂಜೆ, ಗುರುಪೂರ್ಣಿಮಾ, ಸಮಾಧಿ ದಿವಸ ಬಂದ ಹೊತ್ನಾಗ ಅವಾಗರ ನೀವು ಪರಿಣಾಮ ಓದ್ರಿ. ಇಲ್ಲ ಅಂತಂದ್ರೆ ದಿನ ಹೋಗ್ಬೇಕಾದ್ರೆ ಒಂದು ಘಟನೆಯನ್ನು ಅಥವಾ ಒಂದು ಪೇಜರ ಓದಿ ನೀವು ಹೋಗ್ರಿ ಅನ್ನುವಂಥದ್ದು ಪ್ರಾರ್ಥನೆಯನ್ನು ಹೇಮಾಡ್ ಪಂತ್ರು ಹೇಳ್ತಾರೆ. ಇಂಥ ಹೇಮಾಡ್ ಪಂತ್ರು ಬರೆದಂಥ ಪುಸ್ತಕವನ್ನು ನೀವೆಲ್ಲ ಇಲ್ಲಿವರೆಗೂ ಬಹಳ ಶ್ರದ್ಧೆಯಿಂದ ಕೇಳಿದ್ರಿ. ನನಗೆ ಸಾಯಿಬಾಬಾರವರ ಬಗ್ಗೆ ಮಾತಾಡಲಿಕ್ಕೆ, ನನ್ನ ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ನನ್ನ ಮಂದಿರದ ಅಧ್ಯಕ್ಷರಾದಂಥ ಮಹೇಶ್ ಗೌಡರಿಗೆ ಹಾಗೂ ಉಳಿದ ಪದಾಧಿಕಾರಿಗಳಿಗೆ ನಾನು ತುಂಬ ಕೃತಜ್ಞನಾಗಿದ್ದೇನೆ. ಒಂದು ವಾರ ನನ್ನನ್ನು ನೀವು 5 ನಿಮಿಷ ಯಾರು ಮಾತಾಡ್ಬೇಕಾದ್ರೆ ಏನು ಮಾತಾಡ್ತಾನೋ ಇವ ಅಂತ ಇರ್ತೀರ. ಅಂಥದನ್ನು ಒಂದು ತಾಸು ಕುಂತ್ಕೊಂಡು ನೀವು ನನ್ನ ಕೇಳಿರಿ ಅಂದ್ರೆ ನಾನು ಇನ್ನೂ ಚಲೋ ಅದೀನಿ ಅಂತಂದ್ರೆ ನನ್ನ ಜೀವ ಚಲೋ ಐತಿ ಅಂತ ಅರ್ಥ. ಹಾಗೆ ತಮ್ಮೆಲ್ಲರಿಗೂ ಈ ನವವಿಧ ಭಕ್ತಿಗಳು ಅಂತ ಏನು ಹೇಳ್ತೇವೆ, ಶ್ರವಣ ಮತ್ತು ಮನನ, ಅದರೊಳಗೆ ನೀವು ಒಂದು ಸ್ಟೆಪ್ಪನ್ನು ದಾಟಿದ್ರಿ. ಶ್ರವಣ ಎಲ್ಲರೂ ನೀವು ಕೇಳಿದಿರಿ, ಪಠಣ ಮಾಡಿದವ್ರಿಗೂ ಕೂಡ ಕೇಳಿದವ್ರಿಗೂ ಕೂಡ ಆ ಪುಣ್ಯ ಬರ್ತದಂತ ಹೇಳ್ತಾ, ನಾನು ಯಾವಾಗ್ಲೂ ಸಾಯಿಬಾಬಾರವ್ರಿಗೆ ನಮಸ್ಬೇಕಾದ್ರೆ ಒಂದೊಂದು ಸತಿ ಹೀಗೆ ನಾನು ಹೇಳ್ತೇನೆ: ನಿನ್ನ ಸ್ಮರಣೆಯೇ ನನ್ನುಸಿರು ಸಾಯಿ, ಪ್ರತಿ ಕ್ಷಣವೂ ನೀ ಜೊತೆಗಿರಲು ಯಾವ ಆಪತ್ತೂ ಜರುಗದು ಸಾಯಿ. ಜನ್ಮ ಜನ್ಮದೀ ನೀ ನನ್ನ ಗುರುವಾಗಿರಲು ಮೋಹ ಬಂಧನಗಳ ಭಯವೇಕೆ ನನಗೆ ಸಾಯಿ. ಋಣದಿ ಪಡೆದ ನೋವು ನಲಿವುಗಳ ಎದುರಿಸಿ ನಿನ್ನ ನಾಮಬಲದಿ ಜೀವನ ಸಾಗಿಸುತ್ತಿರಲು ಆಸೆಗಳ ತೊರೆದು ನಿನ್ನಾಸರೆ ಬಯಸುವೆ, ಆಸೆಗಳ ತೊರೆದು ನಿನ್ನಾಸರೆ ಬಯಸುವೆ. ಸಮಚಿತ್ತವ ದಯಪಾಲಿಸು ಸಾಯಿ, ಎನ್ನ ಸಂಗಡ ಬಿಡದಿರು ಸಾಯಿ, ನನ್ನ ಆಧಾರವೇ ನೀ ಸಾಯಿ, ಜಪಿಸುವೆ ನಾನು ಓಂ ಸಾಯಿ ಅಂತ ಹೇಳ್ತಾ, ಇನ್ನೊಂದು ಒಮ್ಮೆ ನನಗೆ ಇಂಥರ ಮೂಡ್ ಬಂದಾಗ ಸಾಯಿಬಾಬಾ ಮೇಲೆ ಬರಿತಿರ್ತೇನೆ ನಾನು. ಬಳಸಿಕೊಂಡವರು ಬಾಳಿಲ್ಲ, ಇದು ಒಂಥರ ಒಂದು ಜಾನಪದ ಗೀತೆ ಟ್ಯೂನ್ ಕುಂದ್ರಸ್ಬೇಕಂತ ಒಂದೈತೆ. ಬಳಸಿಕೊಂಡವರು ಬಾಳಿಲ್ಲ, ಉಳಿಸ್ಕೊಂಡವರು ಉಳಿದಿಲ್ಲ, ಕಳ್ಕೊಂಡವರು ಕಳೆದಿಲ್ಲ. ಪರಮಾತ್ಮನ ಅರಿತವರೇ ಗಳಿಸಿದವರು, ಅವನಿತ್ತುದೇ ಕೊನೆಯವರೆಗೆ, ಉಳಿದೆಲ್ಲವೂ ಭ್ರಮೆ, ಇದು ನರಿ ಜೀವಾತ್ಮ, ಇದೇ ಸತ್ಯ. ಜಗದ ಆಟದಲ್ಲಿ ನಿರಾಳತೆ ಜಯಿಸಬಹುದು, ನಿರಾಳತೆ ಇದ್ದಲ್ಲಿ ಜಯಿಸಬಹುದು ಜಗವ ಅಂತ ಹೇಳ್ತಾ, ಮಾಯೆ ಎಂಬ ಹೊಲದಲ್ಲಿ ಭಕ್ತಿ ಎಂಬ ಬೀಜವ ಬಿತ್ತಿ, ಗುರು ಕೃಪೆ ಎಂಬ ಮಳೆಯಾಗಲು, ಸತ್ಸಂಗವೆಂಬ ಪೋಷಣೆ ಇರಲು, ಶುದ್ಧ ಕಾಯಕವೆಂಬ ನೀರು ಅರಿಯಲು, ನೀರು ಎರೆಯಲು, ಆತ್ಮಜ್ಞಾನವೆಂಬ ಬೆಳಕು ಬೆಳಗಲು, ಮುಕ್ತಿ ಎಂಬ ಫಲ ಸಿದ್ಧ ಕಾರಣ ಶ್ರೀ ಗುರು ಸಾಯಿನಾಥ ಅಂತ ಹೇಳ್ದ. ನಾನು ಕೆಲವೊಂದು ಸತಿ ಎಲ್ಲರೂ ಹೋದತ್ನಾಗ ನೆನಪಿರ್ತಾರೆ, ಯಾವ್ದಾರೊಂದು ಪ್ರಸಂಗಕ್ಕೆ ಹೋದತ್ನೊಳಗೆ ನೆನಪು ಮಾಡ್ಕೊ ಹೋಗ್ತಿರ್ತೇನೆ. ನೀನಿರುವುದು ಎಲ್ಲಿಯವರೆಗೆ, ಅರಿವಿರಲಿ ಉಸಿರಿರುವವರೆಗೆ, ತಳ ಊರದಿರು ಎಲ್ಲೆಂದೆಲ್ಲಿ, ಇಂದು ಇಲ್ಲಿ ನಾಳೆ ಎಲ್ಲೋ, ತೊರೆಯುತ್ತಿರು ಮಮಕಾರವ, ಯಾರ ಸಮಯ ಎಲ್ಲಿಯವರೆಗೆ, ಪ್ರೀತಿ ಇರಲಿ ಎಲ್ಲರ ಮೇಲೆ, ಸಾಲದು ಸಮಯ ದ್ವೇಷದ ಮೇಲೆ, ಉಪಕಾರವಿರಲಿ ದೀನರ ಮೇಲೆ, ದೊರಕಿದ್ದು ಹಂಚುತ ಮೆರೆಯೋ ದೇವನ ಸಾಯಿಯ ಕೃಪೆ ಮರೆಯದಿರು, ಅವನ ಕರೆ ಬರುವವರೆಗೆ ಪ್ರತಿಕಾರವ ಎಂದು ಮಾಡದಿರು, ಋಣವ ತೀರಿಸಲು ಮತ್ತೆ ಬರಬೇಕಾಗಬಹುದು. ಹೀಗೆ ಸಾಯಿಬಾಬಾರವರು ಏನೇನು ಹೇಳ್ಕೊಂತ ಹೋಗ್ಯಾರ ಅವೆಲ್ಲವುಗಳನ್ನು ನಾನು ಅದನ್ನೇ ಒಂದು ಸಣ್ಣ ನೋಟ್ಸ್ ರೂಪದೊಳಗೆ ನಾನು ಹಾಕೇನಿ. ಇದನ್ನು ನಾನು ಇನ್ನೂ ಎಲ್ಲಿನೂ ಪ್ರಚುರಪಡಿಸಿಲ್ಲ. ನಾಳೆನೇ ಫೋನ್ ಬರುತ್ತೆ ನನಗೆ.
ಕೆಲವೊಂದು ಕವನಗಳನ್ನು ಆವಾಗ ಆವಾಗ ಬರಿತಿರ್ತೇನೆ. ಸಾಯಿಬಾಬಾರ ಪುಸ್ತಕ ಯಾವಾಗ ಓದಿರ್ತೇನೆ ಆವಾಗ ಒಮ್ಮೊಮ್ಮೆ ಕೆಲವೊಂದು ಶಬ್ದಗಳು ಬಂದಾಗ ಅದನ್ನೇ ಬರೆದಿಟ್ಟು ನನ್ನ ಭಕ್ತಿಯನ್ನು ಏನು ಪದ್ಯ ರೂಪದೊಳಗೆ ಇತ್ತು ಅದನ್ನು ನಾನು ತಮ್ಮ ಮುಂದೆ ಪ್ರಚುರಪಡಿಸಿದೆ. ನನಗಾಗಿ ಇಷ್ಟು ಮಾತಾಡಲಿಕ್ಕೆ ಅವಕಾಶ ಇತ್ತಂಥ ಎಲ್ಲ ಆಡಳಿತ ಮಂಡಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಮತ್ತೆ ನಾವು ನೀವು ಪೂರ್ಣವಿದ್ದಲ್ಲಿ ಮತ್ತೆ ಒಂದು ವರ್ಷದ ನಂತರ ಭೇಟಿಯಾಗೋಣ ಅಂತ ಹೇಳ್ತಾ, ಇದು ಒಂದು ಅದಮ್ಯ ಸಾಹಸ. ಇಂಥ ಮಳಿ ಚಳಿಯೊಳಗೂ ಕೂಡ ನೀವು ಇಷ್ಟು ಜನ ಬಂದೀರಿ ಅಂತಂದ್ರೆ ಏನೂ ಹೆದರ್ಬೇಡ್ರಿ. ಇವತ್ತು ಹೋಳಿಗೆ ಊಟ ಐತಿ, ಮಸ್ತ್ ಬಿಸಿ ಬಿಸಿ ಹೋಳಿಗೆ ತಿಂದು ಊಟ ಮಾಡಿ ಹೋಗೋಣ ಅಂತ ಹೇಳಿ ನನ್ನ ನಾಲ್ಕು ಮಾತುಗಳನ್ನು ನಾನು ವಿರಾಮ ಕೊಡ್ತೇನೆ. ಓಂ ಶ್ರೀ ಸಾಯಿನಾಥಾಯ ನಮಃ.